ಮೌಲಾನಾ ಮುಸ್ತಫಾ ನಹೀಮಿ ಮುಸ್ಲಿಂ ಧರ್ಮಗುರುಗಳು ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಮೌಲಾನಾ ಮುಸ್ತಫಾ ನಹೀಮಿ ಅವರೇ, ಸ್ವಾಗತ ನಿಮಗೆ ಒಂದು ಡಿಬೇಟ್ಗೆ. ಓಕೆ, ಇನ್ನೊಂದು ಕಡೆ ಉಮರ್ ಶರೀಫ್ ಅವರಿದ್ದಾರೆ, ಮುಸ್ಲಿಂ ವಿದ್ವಾಂಸರು, ಸಾಕಷ್ಟು ವಿಷಯಗಳಲ್ಲಿ ಚರ್ಚೆ ಮಾಡ್ತಿರ್ತಾರೆ. ಸ್ವಾಗತ ನಿಮಗೆ ಉಮರ್ ಶರೀಫ್ ಅವರೇ.
ನಮಸ್ತೆ, ಸಲಾಂ.
Okay, fine. ನಾನು ಮೊದಲಿಗೆ ಮೌಲಾನಾ ಮುಸ್ತಫಾ ನಹೀಮಿ ಅವ್ರನ್ನ ಕೇಳ್ಬಿಡ್ತೀನಿ. ಮೌಲಾನಾ ಮುಸ್ತಫಾ ನಹೀಮಿ ಅವರೇ, ಒಂದು ಕಡೆ ಕಾಂತಪುರಂ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಅವರು ಒಂದು ಟ್ರೈನ್ ಮಾಡ್ತಾ ಇದ್ದಾರೆ. ಎಮ್ ಎನ್ನ ಅಲ್ಲಿರ್ತಕ್ಕಂಥ ವಿದ್ವಾಂಸರ ಜೊತೆಗೆ ಒಂದಷ್ಟು ಮಾತಾಡಿ ಹೇಗಾದರೂ ಮಾಡಿ ಈ ನಿಮಿಷ ಪ್ರಿಯಾಳಿಂದ ಕೊಲ್ಲಲ್ಪಟ್ಟ ಮೆಹದಿಯ ಕುಟುಂಬದೊಂದಿಗೆ, ಆ ಬುಡಕಟ್ಟು ಕುಟುಂಬದೊಂದಿಗೆ ಮಾತಾಡಬೇಕು ಅಂತೇಳಿ. ಸೋಫಾರ್ ಇದು ಎಲ್ಲಿಗೆ ಬಂದಿದೆ, ಏನಾದರೂ ಬಗೆಹರಿಯುತ್ತಾ ಇದು ಅಂತ ವಿಷಯ. ನಿಮ್ಮ ವಾಯ್ಸ್ ಕೇಳಿಸ್ತಾ ಇಲ್ಲ ನನಗೆ ನಹೀಮಿ ಅವರೇ. ನಾನು ನನಗೆ ಉಮ ಉಮರ್ ಶರೀಫ್ ಅವ್ರನ್ನ ಮಾತಾಡಿಸ್ತೀನಿ, ನಾನು ಮತ್ತೆ ಆನಂತರದಲ್ಲಿ ಮೌಲಾನಾ ಮುಸ್ತಫಾ ನಹೀಮಿ ಅವ್ರನ್ನ ಮಾತಾಡಿಸ್ತೀನಿ. ಉಮರ್ ಶರೀಫ್ ಅವರೇ, ನಾವು ಕೇಳ್ತಾ ಇದ್ವಿ, ಎಮ್ಎನ್ನಲ್ಲಿರ್ತಕ್ಕಂಥ ಕೋರ್ಟ್ ಎಮ್ಎನ್ನಲ್ಲಿರ್ತಕ್ಕಂಥ ಕೋರ್ಟ್ ಅದು ವರ್ಕ್ ಮಾಡೋದು ಅಂಡರ್ ಶರಿಯಾ ಲಾ ಅಂತ. ಶರಿಯಾ ಲಾ ಬಗ್ಗೆ ನಾವು ಹಾಗೆ ಸ್ವಲ್ಪ ಗಮನಿಸ್ತಾ ಇದ್ದಾಗ ಏನಿಸ್ತು ನಮಗೆ ಅಂತ ಹೇಳಿದ್ರೆ, ಶರಿಯಾ ಲಾನಲ್ಲಿ ಯಾವ ಕುಟುಂಬ ತೊಂದರೆಗೆ ಒಳಗಾಗಿದೆಯೋ, ಯಾವ ಕುಟುಂಬ ನೋವಿನಲ್ಲಿ ಇದೆಯೋ, ಯಾವ ಕುಟುಂಬದಲ್ಲಿ ಒಬ್ಬ ವ್ಯಕ್ತಿಯನ್ನು ಕಳ್ಕೊಂಡಿದ್ದಾರೋ ಆ ಕುಟುಂಬದವರೇನಾದರೂ ಒಂದು ವೇಳೆ ಆ ಆ ಒಂದು ಕ್ರೈಮನ್ನು ಮಾಡಿದಂತಹ ವ್ಯಕ್ತಿಯನ್ನು ಕ್ಷಮಿಸುವುದಾದರೆ ಸರ್ಕಾರ ಕೂಡ ಅವನ್ನ ಅರೆಸ್ಟ್ ಮಾಡ್ಕೊಂಡು ಇಟ್ಕೊಳ್ಳೋಕ್ಕಾಗಲ್ಲ ಅಂತ, ಹೌದಾ?
ಆ ರಮಾಕಾಂತ್ ಅವರೇ, ಇದು ಒಳ್ಳೆ ಪ್ರಶ್ನೆ. ಹಲವಾರು ಜನರು ಏನ್ ಅನ್ಕೊಂಡ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ, ಇಸ್ಲಾಮಿನ ಕಾನೂನಿನಲ್ಲಿ ಯಾರು ಬೇಕಾದ್ರೂ ಕಾನೂನನ್ನ ಕೈನಲ್ಲಿ ಕೈನಲ್ಲಿ ತಗೋಬಹುದು ಅಂತ ಅನ್ಕೊಂಡಿದ್ದಾರೆ. ಇವಾಗ ಏನಂದ್ರೆ, ಇಲ್ಲಿ ಭಾರತದಲ್ಲಿ ಹೇಗೆ ಸ್ಟೇಟ್ ಬಂದು ಇಂಟರ್ಫಿಯರ್ ಆಗತ್ತೋ, ಹೇಗೆ ಸರ್ಕಾರ ಬಂದು ಯಾವುದೇ ಒಂದು ಆ ಒಂದು ಕ್ರಿಮಿನಲ್ ಆಕ್ಟ್ ನಡೆದ್ರೆ ಆ ಸರ್ಕಾರಕ್ಕೆ ಅದು ಒಳಗಾಗಿ ಎಲ್ಲಾ ಕಾರ್ಯಗಳು ನಡೀಬೇಕಾಗಿರುತ್ತೋ, ಅದೇ ರೀತಿಯಲ್ಲಿ ಅಲ್ಲೂ ಕೂಡ ಆ ವ್ಯವಸ್ಥೆ ಇದೆ. ಆದ್ರೆ ಕೊನೆಗೆ ಶಿಕ್ಷೆ ಆಗುವಾಗ ಒಂದು ಆಪ್ಷನ್ ಇದೆ. ಅಂದ್ರೆ ಕಣ್ಣಿಗೆ ಕಣ್ಣು, ಹಲ್ಲಿಗೆ ಹಲ್ಲು, ಮೂಗಿಗೆ ಮೂಗು ಅಂತ ಹೇಳ್ಕೊಳ್ಳುವ ಈ ಕಾನೂನು ಒಳಗೇನೆ ಒಂದು ಅಂಶ ಏನಂದ್ರೆ, ಕರುಣೆಗೆ ಒಂದು ಡೋರ್ ಓಪನ್ ಆಗಿದೆ.
ಓಕೆ
ಒಂದು ವೇಳೆ ಯಾರಿಗೆ ಯಾರಿಗೆ ಅನ್ಯಾಯ ಆಗಿದೆಯೋ, ಯಾರಿಗೆ ಯಾರಿಗೆ ಅನ್ಯಾಯ ಆಗಿದೋ ಅವರು ಕ್ಷಮಿಸಿ, ಅವ್ ಅವ್ರ ಮುಂದೆ ಬಂದು ಕ್ಷಮಿಸಿದ್ರೆ ಅವಾಗ ಅವನಿಗೆ ಯಾವುದೇ ಶಿಕ್ಷೆ ಕೊಡೋಂಗಿಲ್ಲ.
ಓಕೆ
ಇದು ದಿಯಾ, ನೀವು ನೀವು ಹೇಳಿದಂಗೆ ದಿಯಾ ಎನ್ನುವುದು ಬ್ಲಡ್ ಮನಿ ಅಂತ ಹೇಳ್ಕೊಳ್ಳೋದು. ಬೇಕಂದ್ರೆ ಅವ್ರ ಹತ್ರದಿಂದ ಅವ್ರಿಗೆ ಕಾಂಪನ್ಸೇಷನ್ ತಗೋಬಹುದು. ಇವಾಗ ಭಾರತದಲ್ಲಿ ಸಿವಿಲ್ ಕ್ರೈಮ್ಗೆ ಯಾವುದೇ ಒಂದು ಅನ್ಯಾಯ ಆಗಿದೆ, ಆದ್ರೆ ಹಣಕಾಸು ವ್ಯವಸ್ಥೆನಲ್ಲಿ ಎಲ್ಲೋ ಒಂದು ತೊಂದರೆ ಆಗಿದೆ, ಇಲ್ಲ ಒಂದು ಟಾರ್ಟ್ ಆಗಿದೆ, ಯಾರಿಗೋ ಅನ್ಯಾಯ, ಚಿಕ್ಕದು ಅನ್ಯಾಯ ಆಗಿದೆ, ಸಿವಿಲ್ ಸಿವಿಲ್ ಕೇಸ್ಗೆ ಕಾಂಪನ್ಸೇಷನ್ ತಗೋಬಹುದು, ಡ್ಯಾಮೇಜಸ್ ತಗೋಬಹುದು. ಆದ್ರೆ ಕ್ರಿಮಿನಲ್ ಕೇಸ್ ನಲ್ಲಿ ಡ್ಯಾಮೇಜಸ್ ತಗೊಳಂಗಿಲ್ಲ ಭಾರತದ ಕಾನೂನಿನಲ್ಲಿ.
okay
ಆದ್ರೆ ಶರಿಯಾ ಕಾನೂನಿನಲ್ಲಿ ಕ್ರಿಮಿನಲ್ ಕೇಸ್ ನಲ್ಲಿ ಕೂಡ ಡ್ಯಾಮೇಜಸ್ ತಗೋಬಹುದು, ಅಂದ್ರೆ ಕಾಂಪನ್ಸೇಷನ್ ತಗೋಬಹುದು, ಮತ್ತೆ ಕ್ಷಮಿಸಿ ಅವರನ್ನ ಬಿಡುಗಡೆ ಮಾಡಬಹುದು. ಸೊ ಇದರಲ್ಲಿ ವ್ಯವಸ್ಥೆ ಅಂತೂ ಇದೆ. ಯಾರ್ ಬೇಕಾದ್ರೂ ಇಲ್ಲ ಅವನು ಒಂದು ಕ್ರೈಮ್ ಮಾಡಿದಾನೆ, ಇಲ್ಲ ನಾವು ಕ್ಷಮಿಸ್ತೀವಿ ಅಂತ ಬಿಡಂಗಿಲ್ಲ. ಫಸ್ಟ್ ಅದು ಸರ್ಕಾರಕ್ಕೆ ಆ ಬರುತ್ತೆ, ಅವರು ಬಂದು ಕಾನೂನು ಮೂಲಕ ಟ್ರಯಲ್ ಮಾಡಬೇಕಾಗಿರತ್ತೆ. ಮತ್ತೆ ಅದರ ನಂತರ ಒಂದು ಆಪ್ಷನ್ ಓಪನ್ ಮಾಡ್ತಾರೆ, ಅಲ್ಲಿರತಕ್ಕಂಥ ಜಡ್ಜ್ ಓಪನ್ ಮಾಡ್ತಾರೆ, ನೀವು ಕ್ಷಮಿಸ್ಬೇಕಂದ್ರೆ ಕ್ಷಮಿಸಬಹುದು ಅಂತ.
ಓಕೆ
ಸೊ ಹಾಗಾಗಿ ಈ ವ್ಯವಸ್ಥೆ ಬಂದು ಆ ಭಾರತದಲ್ಲಿ ಇವತ್ತಿಗೆ ನಾವು ದಿಯಾ ಬಗ್ಗೆ ಮಾತಾಡ್ತಿದೀವಿ, ಆದ್ರೆ ನಾವು ಅದನ್ನ ಅಪ್ಲೈ ಮಾಡದೇ ಇರೋಕ್ಕೂ ಒಂದು ಕಾರಣ ಇದೆ.
ಓಕೆ
ಯಾಕಂತ ಹೇಳಿದ್ರೆ British common law British common ಲಾವನ್ನು ನಾವು ಫಾಲೋ ಮಾಡುವ ಒಂದು ಕಾರಣಕ್ಕೋಸ್ಕರ ದಿಯಾವನ್ನು ನಾವು ಅಪ್ಲೈ ಮಾಡಕ್ಕಾಗ್ತಿಲ್ಲ, ಅಷ್ಟೇ ಒಂದು ವಿಷಯ.
ಹ್ಮ್ ಓಕೆ ಓಕೆ ಇನ್ನು ಇನ್ನೊಂದು ಪಾಯಿಂಟ್ ಏನು ಬರ್ತಿದೆ ಇಲ್ಲಿ ಅಂತ ಹೇಳಿದ್ರೆ, ಈಗ ಅಲ್ಲಿನ ಸರ್ಕಾರ, ಆ ನಂತರದಲ್ಲಿ ಅಲ್ಲಿನ ನ್ಯಾಯಾಲಯ ಈ ಒಂದು ತೀರ್ಪನ್ನು ಕೊಟ್ಟಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಜೊತೆಗೆ ಇದೀಗ ಫೈನಲ್ ಆಪ್ಷನ್ ಅಂತ ಬರೋದು ದಿಯಾಹ್ ಅಥವಾ ಬ್ಲಡ್ ಮನಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅವ್ರು ಬೇಕಾದ್ರೆ ದುಡ್ಡು ತೊಗೊಂಡು ಕ್ಷಮಿಸಿದ್ದೀನಿ ಅಂತ ಹೇಳಬಹುದು, ಆ ದುಡ್ಡನ್ನು ಬೇಕಾದರೂ ಅವ್ರು ಕಡಿಮೆ ಮಾಡಬಹುದು ಅನ್ನೋದು ಅವರ ಇಚ್ಛೆಗೆ ಬಿಟ್ಟಂಥ ವಿಚಾರ ಅಂತ ಆದಾಗಲೂ ಕೂಡ ನೋಡಿ, ಎಂಟೈರ್ ಯೆಮೆನ್ ಅದರ ನಾರ್ದನ್ ಪಾರ್ಟ್ ಇದೆಯಲ್ಲ, ಯೆಮೆನ್ ಉತ್ತರ ಭಾಗ ಪ್ರೆಸೆಂಟ್ಲಿ ಹೌತಿ ಬಂಡುಕೋರರ ವಶದಲ್ಲಿ ಆ ಆ ಪ್ರದೇಶ ಇದೆ. ಜೊತೆಗೆ ಜನಾಂಗೀಯ ದಂಗೆಗಳಲ್ಲಾಗ್ತಾ ಇದೆ, ತುಂಬ ದಂಗೆಗಳಲ್ಲಿ ನಡೀತಾ ಇದೆ. ಇದರ ಮಧ್ಯೆ ಸನಾದಲ್ಲಿ ಸದ್ಯಕ್ಕೆ ನಿಮಿಷಪ್ರಿಯ ಜೈಲಲ್ಲಿರೋದು. ಅಂದರೆ ಅದೆಲ್ಲವೂ ಕೂಡ ಬಂಡುಕೋರ ವಶದಲ್ಲೇ ಇದ್ದಾಗ ಯಾವ ನ್ಯಾಯ ನಡೆಯುತ್ತೆ ಅಲ್ಲಿ? ಬಂಡುಕೋರು ಹೇಳಿದ್ದೇ ನ್ಯಾಯನ, ಇಲ್ಲ ಕೋರ್ಟ್ ಹೇಳಿದ ನ್ಯಾಯನ, ಇಲ್ಲ ಶರಿಯಾ ಹೇಳಿದ್ದ ನ್ಯಾಯನ? ಯಾವ ಥರ ಇದನ್ನು ಬಗೆಹರಿಸೋದು ಅಂತ ಉಮರ್ ಶರೀಫ್ ಅವರೇ?
ಹೌದು, ಇದು ಒಳ್ಳೆ ಪ್ರಶ್ನೆ ಮಾಡಿದ್ರಿ. ಇವಾಗ ಬಂಡುಕೋರರಂತ ನಾವು ಕರೆಯುವಾಗ ಅವರು ಬಂದು ಹೂತೀಸು. ಇವತ್ತಿಗೆ ಏನಾಗ್ಬಿಟ್ಟಿದೆ, ಅಲ್ಲಿರತಕ್ಕಂತ ಹೂತೀಸ್ಗಳು ಕೆಲವು ಜಾಗವನ್ನು ವಶಪಡಿಸ್ಕೊಂಡು ಅವರು ಅಲ್ಲಿ ಆಡಳಿತನೇ ಮಾಡ್ತಾ ಇದ್ದಾರೆ.
ಓಕೆ
ಅಂದ್ರೆ ಬಂಡಕೋರರು ಅಂತ ಹೇಳುವ ಆ ಒಂದು ದರ್ಜೆಯಿಂದ ಒಂದು ಹೆಜ್ಜೆ ಮುಂದೆ ಹೋಗಿ ನಾವು ಇಲ್ಲಿಯ ಏನು ಒಂದು ಜಾಗವನ್ನು, ರಾಜ್ಯವನ್ನು ನಾವು ಆಡಳಿತ ಮಾಡ್ತಿದೀವಿ ಅಂತ ಆ ಒಂದು ರೆಕಗ್ನಿಷನ್ ಪಡ್ಕೊಂಡಿದ್ದಾರೆ. ಅಂದ್ರೆ ನಾವು ಒಪ್ಪಿಗೆ ಕೊಡೋದು ಬಿಡೋದು ಬೇರೆ ವಿಷಯ, ಇಂಟರ್ನ್ಯಾಷನಲ್ ಕಮ್ಯುನಿಟಿ ಅದಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ. ಇಂಟರ್ನ್ಯಾಷನಲ್ ಕಮ್ಯುನಿಟಿ ಅಂದ್ರೆ ಇಂಟರ್ನ್ಯಾಷನಲ್ ಕಮ್ಯುನಿಟಿ ಹೂತೀಸ್ ಅನ್ನು ರೆಕಗ್ನೈಸ್ ಮಾಡಿಲ್ಲ.
ಓಕೆ
ಆದ್ರೆ ಅಲ್ಲಿರತಕ್ಕಂತಹ ಜನರು ಅದನ್ನ ರೆಕಗ್ನೈಸ್ ಮಾಡ್ಕೊಂಡು ಅವರ ಅಡಿಯಲ್ಲಿ ಇವತ್ತು ಒಂದು ವ್ಯವಸ್ಥೆ ನಡೀತಾ ಇದೆ. ಅವರ ಅಡಿಯಲ್ಲಿ ಇವತ್ತಿಗೆ ಒಂದು ಕಾನೂನು ವ್ಯವಸ್ಥೆ ಮತ್ತೆ ಅಲ್ಲಿರತಕ್ಕ ಜಡ್ಜ್ಮೆಂಟ್ ಕೊಡೋದು ಕೋರ್ಟ್ ಮೂಲಕ ಅದೆಲ್ಲ ನಡೀತಾ ಇದೆ. ಸೊ ಆದ್ರೂ ಕೂಡ ಆ ಬಂಡಕೋರರು ಅಂತ ಹೇಳ್ಕೊಳ್ಳುವ ಆ ಹೂತೀಸ್ಗಳು ಅವರು ಕೂಡ ಇದರಲ್ಲಿ ಮುಂದೆ ಬಂದು ಯಾವುದೇ ಒಂದು ನಿರ್ಧಾರವನ್ನು ತಗೊಳಕ್ಕೆ ಅವರು ಕೂಡ ಅನುಮತಿ ಇರಲ್ಲ.
ಓಕೆ
ಯಾಕಂತ ಹೇಳಿದ್ರೆ ಇದು ಟೋಟಲಿ ಬಂದು ಆ ಫ್ಯಾಮಿಲಿಗೆ ಸಂಬಂಧಪಟ್ಟಂಗಾಗಿದೆ, ಆ ಒಂದು ಫ್ಯಾಮಿಲಿಗೆ ಅನ್ಯಾಯ ಅನ್ಯಾಯ ಆಗಿದೆ.
ಹ್ಞೂ ಹ್ಞೂ
ಅದೇ ಏನೇ ಆಗಿರ್ಲಿ, ಎಷ್ಟೋ ನೆರೆಟಿವ್ ನಾವು ಕೇಳಿದ್ವಿ. ಒಟ್ನಲ್ಲಿ ನಿಮಿಷ ಕೈಯಲ್ಲಿ ಆ ಆ ಒಬ್ಬ ವ್ಯಕ್ತಿ ಸತ್ತೋಗಿದ್ದಾನೆ. ಹಾಗಾಗಿ ಅವ್ರಿಗೆ ಅನ್ಯಾಯ ಆಗಿರೋ ಒಂದು ಕಾರಣಕ್ಕೋಸ್ಕರ ಅವರು ಯಾವತ್ತಿಗೆ ಮುಂದೆ ಬಂದು ಇಲ್ಲ ನಾವು ಕ್ಷಮಿಸ್ತೀವಿ ಅಂತ ಹೇಳೋವರೆಗೂ ಈ ಸಮಸ್ಯೆಗೆ ಯಾರು ಇದಕ್ಕೆ ಪರಿಹಾರವನ್ನು ಮಾಡಕ್ ಅಂದ್ರೆ ನೋಡಕ್ಕಾಗಲ್ಲ. Including A K A P Abdul Abubakar ಅವರು ಕೂಡ, ಮುಸ್ಲಿಯರ್ ಕೂಡ ಇದಕ್ಕೆ ಏನು ತಡೆ ಮಾಡುವಷ್ಟರಲ್ಲಿ ಅವ್ರಿಗೆ ಯಾವುದೇ ಶಕ್ತಿ ಇಲ್ಲ, ಯಾವುದೇ ಅವರಲ್ಲಿ ಇರತಕ್ಕಂಥ ಕಾಂಟ್ಯಾಕ್ಟ್ಸ್ ಮೂಲಕ ಏನು ಮಾಡಕ್ಕಾಗಲ್ಲ, ಇನ್ಕ್ಲೂಡಿಂಗ್ ಇರಾನು ಏನು ಮಾಡಕ್ಕಾಗಲ್ಲ.
ಓಕೆ.